ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಉಪ್ಸಾರು ಮಾಡ್ತಾಯಿದ್ದೆ. ಆ ರೆಸಿಪಿ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಅಲಸಂದೆ ಕಾಳನ್ನ ಒಂದು ಟೂ ಅವರ್ಸ್ ನೆನೆಸಿಟ್ಟಿದ್ದೆ. ಅದನ್ನು ಸ್ವಲ್ಪ ಉಪ್ಪು ಹಾಕಿ ಕುಕ್ಕರಲ್ಲಿ ಒಂದು ಎರಡು ವಿಜಿಲ್ ಕೂಗಿಸ್ಕೊತಾ ಇದ್ದೀನಿ. ಆ ಕಡೆ ಕಾಳು ಬೇಯೋ ಅಷ್ಟರಲ್ಲಿ ಈ ಕಡೆ ಒಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಈಗ ತೊಳೆದಿಟ್ಟಿದ್ದೆ ಸೊಪ್ಪನ್ನೆಲ್ಲ. ಇವಾಗ ಇದನ್ನು ಬೇಯಕ್ಕೆ ಹಾಕ್ತಾಯಿದ್ದೀನಿ. ದಂಟಿನ ಸೊಪ್ಪು ಅಲಸಂದೆ ಕಾಳು ಉಪ್ಸಾರು ತುಂಬ ಚೆನ್ನಾಗಿತ್ತು ಗೊತ್ತಾ, ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ ಅಷ್ಟು ಟೇಸ್ಟಿಯಾಗಿ ಬಂದಿತ್ತು, ತುಂಬಾ ಚೆನ್ನಾಗಿತ್ತು. ಈಗ ಕಾಳು ಕೂಡ ಬೆಂದಿತ್ತು, ಅದನ್ನು ಹಾಕಿ ಅರ್ಧ ಸೊಪ್ಪು ಆಲ್ರೆಡಿ ಬೆಂದಾಗಿತ್ತು, ಇದೆರಡು ಬೇಯಿತು. ಸೊ ಇವಾಗ ಇದನ್ನು ಸೊಪ್ಪು ಸೋರಕದಲ್ಲಿ ಹಾಕಿ ಸೋಸಿಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ ಸೊಪ್ಪನ್ನ. ನಮ್ಮನೇಲಂತೂ ವಾರದಲ್ಲಿ ಎರಡರಿಂದ ಮೂರು ದಿನ ಉಪ್ಸಾರು ತಿಂದೇ ತಿಂತೀವಿ. ಅದರಲ್ಲೂ ಈ ಮಳೆಗಾಲ ಬಂತು ಅಂದರೆ ಜಾಸ್ತಿನೇ ಮಾಡ್ತಾಯಿರ್ತೀವಿ. ನಮ್ಮ ಮನೇಲಿ ಎಲ್ರಿಗೂ ತುಂಬ ಇಷ್ಟ. ಮಾಮೂಲಿ ಎಲ್ಲರೂ ಹಾಕೋ ಥರನೇ ಸೊಪ್ಪು ಒಗ್ಗರಣೆ ಹಾಕ್ಕೊಂಡೆ. ಸೊ ಇದಕ್ಕೆ ಖಾರ ಯಾರಿಗಾದರೂ ಬೇಕಿದ್ದರೆ ಹೇಳಿ, ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನಿಮಗೆ ಅದನ್ನು ಶೇರ್ ಮಾಡ್ಕೊತೀನಿ. ನೆಕ್ಸ್ಟ್ ಟೈಮ್ ಖಾರ ಮಾಡ್ಬೋದು. ನೋಡಿ ಇಲ್ಲಿ ಬಾಯಲ್ಲಿ ಇವಾಗಲೂ ನೀರು ಬರ್ತಾಯಿದೆ.